Welcome back to my YouTube channel KK village vlogs in Kannada. So ನಾನಿವತ್ತು ನಿಮಗೆ ಸುಲಭವಾಗಿ ಮಾವಿನಕಾಯಿ ಚಿತ್ರಾನ್ನವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಮಾವಿನಕಾಯಿ ಗೊಜ್ಜು. ಸೊ ಇವಾಗ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇನ್ನೇನು ಕಾಯೆಲ್ಲ ಮುಗಿದು ಹಣ್ಣಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕಾಯಾಗಿರುವಾಗೇ ನಾವು ಮಾವಿನಕಾಯಿಂದ ಕೆಲವೊಂದು ಏನೇನು ತಿಂಡಿಗಳನ್ನ ಮಾಡ್ಬೋದು ಅದನ್ನು ಮಾಡೋಣ ಸ್ನೇಹಿತರೆ. ಸೊ ನಾನಿವತ್ತು ನಿಮಗೆ ಮಾವಿನಕಾಯಿಯ ಚಿತ್ರಾನ್ನವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮೊದಲಿಗೆ ಮಾವಿನಕಾಯಿಯನ್ನು ಈ ರೀತಿಯಾಗಿ ಸೀಳಿ ಅದರೊಳಗಡೆ ಇರೋ ಬೀಜವನ್ನು ತೆಗೆದು ಆನಂತರ ಅದನ್ನು ತುರ್ಕೊಂಡು, ಸಿಪ್ಪೆ ಎಲ್ಲ ತೆಗಿಯೋಕೆ ಹೋಗಬೇಡಿ, ಹಾಗೆಯೇ ತುರ್ಕೊಳ್ಳಿ. ಹಾಗೆಯೇ ಸ್ಟವ್ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ರೇ ಮಾವಿನಕಾಯಿ ಚಿತ್ರಾನ್ನ ತುಂಬ ರುಚಿಯಾಗಿ ಬರುತ್ತೆ. ಎಣ್ಣೆ ಕಡಿಮೆ ಆದರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಎಣ್ಣೆ ಕಾದಿದೆಯಾ ಅಂತ ನೋಡಿ ಆನಂತರ ಎಣ್ಣೆಗೆ ಸಾಸಿವೆಯನ್ನು ಹಾಕೋಣ. ಸಾಸಿವೆಯನ್ನು ಹಾಕಿ ಆದ ನಂತರ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಹಸಿರು ಮೆಣಸಿನಕಾಯಿ, ಹಾಗೆಯೇ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನೀವು ಒಂದು ದೊಡ್ಡದು ಒಂದು ಗೆಡ್ಡೆನೇ ತಗೊಳ್ಳಿ, ಹಾಗೆಯೇ ದೊಡ್ಡದು ಈರುಳ್ಳಿ 2 ತಗೊಳ್ಳಿ. ಹಾಗೆಯೇ ಸಾಸಿವೆ ಆದ ನಂತರ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತೊಂದರೆ ಇಲ್ಲ, ತುಂಬ ಟೇಸ್ಟಾಗಿ ಬರುತ್ತೆ. ಯಾವುದೇ ಒಂದು ಸಾಂಬಾರ್ಗೂ ಅಷ್ಟೇ ಕರ್ಬೇವಿನ ಸೊಪ್ಪು ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಸೊ ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆಯೇ ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕು. ಖಾರ ಕಡಿಮೆ ಆದರೆ ಗೊಜ್ಜು ಚೆನ್ನಾಗಾಗಲ್ಲ, ಯಾಕಂದರೆ ಇದು ಹುಳಿ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಬೆಲ್ಲನ ಹಾಕ್ತೀವಿ. ಬೆಲ್ಲನ ಹಾಕೋದ್ರಿಂದ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದ್ರೇ ಮಾವಿನಕಾಯಿ ಚಿತ್ರಾನ್ನ ತುಂಬ ರುಚಿಯಾಗಿ ಟೇಸ್ಟಾಗಿ ಆಗೋದಕ್ಕೆ ಸಾಧ್ಯ. ಸೊ ಇವಾಗ ನಾವು ಈರುಳ್ಳಿ, ಬೆಳ್ಳುಳ್ಳಿ ಹಾಗೆಯೇ ಕರ್ಬೇವಿನ ಸೊಪ್ಪು ಇದೆಲ್ಲ, ಹಸಿರು ಮೆಣಸಿನ್ಕಾಯಿ ಇದೆಲ್ಲ ಗೋಲ್ಡನ್ ಬ್ರೌನ್ ಆಗೋವರೆಗೂ, ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನು ನೀಟಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ. ಹಾಗೆಯೇ ಇವಾಗ ಬೇಸಿಗೆ ರಜೆ ಇರೋದ್ರಿಂದ ಸಮ್ಮರ್ ಹಾಲಿಡೇಸ್ಗೆ ಮಕ್ಕಳೆಲ್ಲ ಆರಾಮಾಗಿ ಮನೆಯಲ್ಲಿ ಆಟ ಆಡಿಕೊಂಡು ಅವ್ರು ಕೇಳಿದೆಲ್ಲ ಮಾಡಿಕೊಡ್ಬೇಕು ನಾವು. ಇಲ್ಲ ಅಂದರೆ ಹೊರಗಡೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಸೊ ನಾವು ಹೊರಗಡೆ ಎಲ್ಲ ಕರ್ಕೊಂಡು ಹೋಗೋದು ಬೇಡ, ಮನೆಯಲ್ಲೇ ಮಾಡಿಕೊಡೋಣ. ಹಾಗೆಯೇ ಇವಾಗ ಇದಕ್ಕೆ ನಾನು ಮುಂಚೆನೇ ಎಣ್ಣೆಗೇ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕಬೇಕಿತ್ತು, ಮರ್ತೋಯ್ತು. ಸೊ ಹಾಗಾಗಿ ನೀವು ಮುಂಚೆನೇ ಹಾಕ್ಕೊಳ್ಳಿ. ಯಾವಾಗ ಅಂತ ಹೇಳಿದರೆ ಕರಿಬೇವಿನ ಸೊಪ್ಪು ಹಾಕಾದ ನಂತರ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಉದ್ದಿನಬೇಳೆ ಕಡಲೆಬೇಳೆಯನ್ನು. ಇದಕ್ಕೆ ನಾವು ಬೇರೆ ಏನು ಹಾಕ್ತಾ ಇರೋದ್ರಿಂದ ನಾವು ಉದ್ದಿನಬೇಳೆ, ಕಡಲೆಬೇಳೆ ಈ ಥರ, ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ತೊಂದರೆ ಇಲ್ಲ. ಇವಾಗ ಅಕಸ್ಮಾತ್ ಮರ್ತು ಹೋದ್ರೂ ಇವಾಗ ಹಾಕಿದರೆ ತೊಂದರೆ ಇಲ್ಲ. ಸೊ ನಾನು ಮಧ್ಯದಲ್ಲಿ ಹಾಕ್ಕೊಂಡೆ. ಹಾಗೆಯೇ ಇದಕ್ಕೆ ಇವಾಗ ಜೀರಿಗೆ ಕೂಡ ಹಾಕಬೇಕು. ಜೀರಿಗೆನ ತುಂಬ ಮೊದಲೇ ಹಾಕಿದರೆ ಏನಾಗುತ್ತೆ, ಕಪ್ಪು ಕಪ್ಪಾಗಿ ಬೆಂದೋಗ್ಬಿಡುತ್ತೆ, ಬೇಗ ಸೀದೋಗುತ್ತೆ. ಸೊ ಜೀರಿಗೆಯನ್ನು ಇವಾಗಲೇ ಹಾಕಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಮಾತ್ರ ಮೊದಲೇ ಹಾಕಬೇಕಿತ್ತು. ಸೊ ಇವಾಗ ಹಾಕಿದ್ದೀನಿ. ಸೊ ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಗೆಯೇ ನಾವು ಒಗ್ಗರಣೆಗೆ ಏನೇನು ಹಾಕಿದ್ವಿ ಅದೆಲ್ಲ ನೀಟಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಾಗೆಯೇ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸಲ್ಲಿ ನೀವು ಏನೇನೆಲ್ಲ ತಿಂಡಿಗಳನ್ನ ಮನೇಲೇ ಮಾಡ್ಕೊಳ್ಬೋದು ಆ ಥರದ್ದೆಲ್ಲ ಮನೇಲೇ ಮಾಡಿಕೊಡಿ. ಪ್ರತಿಯೊಂದೂ ನೀವು ಹೊರಗಡೆಯಿಂದ ಪ್ರಿಫರ್ ಮಾಡಿದರೆ ಮಕ್ಕಳಿಗೆ ತುಂಬ ಕಾಯಿಲೆ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಮನೆಯಲ್ಲೇ ಮಾಡಿಕೊಡಿ.
ಗಾರ್ಲಿಕ್ ಬ್ರೆಡ್ ಇರ್ಬೋದು ಅಥವಾ ಪಿಜ್ಜಾನ ಮನೇಲೇ ಮಾಡ್ಬೋದು. ಪ್ರತಿಯೊಂದನ್ನು ಕೂಡ ಮನೇಲೇ ಮಾಡಿ. ನಾನು ಸಮ್ಮರ್ ಹಾಲಿಡೇಸಲ್ಲಿ ಎಷ್ಟು ಆಗುತ್ತೋ ತಿಂಡಿಗಳು ಅಷ್ಟನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನಿಮಗೆ ಇದರಿಂದ ಯೂಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಎಲ್ಲಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸೊ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರ್ಕೊಳ್ಳೋಣ. ಸೊ ಇದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಬೇಕು, ಯಾಕಂದರೆ ಈರುಳ್ಳಿ ಬೇಗ ಬೇಯಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ಮಾವಿನಕಾಯನ್ನು ಯೂಸ್ ಮಾಡಿ ಇನ್ನೂ ಏನೇನು ಮಾಡಬಹುದು ಅಂತ ಯಾರಿಗಾದ್ರೂ ಐಡಿಯಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆ ರೆಸಿಪಿಯನ್ನು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಉಪ್ಪು ಹಾಕ್ತೆ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಟು ಮತ್ತೆ ಒಗ್ಗರಣೆಯನ್ನು ನೀಟಾಗಿ ಫ್ರೈ ಮಾಡೋಣ. ಸೊ ಮನೆಯಲ್ಲೇ ಮೊಸರನ್ನು ಬಳಸಿ ಚಾಕ್ಲೇಟನ್ನು ಮಾಡ್ಬೋದು. ಮಕ್ಕಳು ಚಾಕ್ಲೇಟ್ ಕೇಳ್ತಿದ್ದಾರೆ ಅಂತ ಅಂದಾಗ ನೀವು ಹೊರಗಡೆಯಿಂದ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ಮಾಡ್ಬೋದು. ಈ ರೀತಿಯಾಗಿ ಮನೆಯಲ್ಲೇ ಮಾಡಿಕೊಡಿ. ಸೊ ನಾನು ಅದನ್ನು ರೆಸಿಪಿಯನ್ನು ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಬೇಕೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳು ರಜಕ್ಕೆ ಎಲ್ಲಾದರೂ ಹೋಗಬೇಕು ಅಂತ ಕೇಳ್ತಿರ್ತಾರೆ, ಎಲ್ಲೆಲ್ಲಿ ಕರ್ಕೊಂಡು ಹೋದ್ರಿ ಅಂತ ತಿಳಿಸಿ. ಜಾಸ್ತಿ ಮಕ್ಕಳನ್ನ ಐತಿಹಾಸಿಕ ಸ್ಥಳಗಳಿಗೆ ಕರ್ಕೊಂಡೋಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಮಕ್ಕಳಿಗೆ ತಲೆಗೆ ತುಂಬೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಯಾರೆಲ್ಲ ವಿಡಿಯೋನ ನೋಡ್ತಾ ಇರೋ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಒಗ್ಗರಣೆ ಇವಾಗ ಬೆಂದಿದೆ, ನೋಡ್ತಿದ್ದೀರಾ. ಸೊ ಇವಾಗ ನಾವು ಇದಕ್ಕೆ ತುರಿದಿರೋಂಥ ಮಾವಿನಕಾಯನ್ನು ಆ್ಯಡ್ ಮಾಡಬೇಕು. ಸೊ ಮಾವಿನಕಾಯನ್ನು ಹಾಕಿ ಜಸ್ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು ಮಿಕ್ಸ್ ಕೊಡಬೇಕು. ಸೊ ನೋಡಿ, ಒಗ್ಗರಣೆ ನೀವು ಈ ಹಂತದವರೆಗೂ ಬೇಯಿಸ್ಕೊಬೇಕಾಗುತ್ತೆ, ತುಂಬ ಹಸಸಿ ಇದ್ದರೆ ಚೆನ್ನಾಗಾಗಲ್ಲ. ಸೊ ಮಾವಿನಕಾಯನ್ನು ಹಾಕಿದ ಮೇಲೆ ತುಂಬ ಬೇಯಿಸೋದೇನು ಬೇಡ, ಜಸ್ಟ್ ಹಾಗೆಯೇ ಸ್ವಲ್ಪ ಮಿಕ್ಸ್ ಕೊಟ್ಟರೆ ಸಾಕು. ನಿಮಗೆ ಅರಿಶಿನ ಕಾಣಿಸ್ತಿಲ್ಲ ಅಂತ ತಿಳ್ಕೊಬೋದು, ಆದರೆ ಅರಿಶಿನ ಮೊದಲೇ ಒಗ್ಗರಣೆಗೇನೆ ಹಾಕಿದರೆ ಅದು ತುಂಬ ಬೆಂದು ಕಪ್ಪಗಾಗ್ಬಿಡುತ್ತೆ. ಸೊ ಕಲ್ಲರು ಹಳದಿ ಕಲರ್ ಬರೋಲ್ಲ, ಸ್ವಲ್ಪ ಕಪ್ಪು ಮಿಕ್ಸ್ ಆದಂಗೆ ಕಾಣಿಸುತ್ತೆ. ಸೊ ಹಾಗಾಗಿ ಅರಿಶಿನ ನೀವು ಮೊದಲು ಹಾಕಬೇಡಿ. ಈ ಟೈಮಲ್ಲಿ ನಾವು ಮಾವಿನಕಾಯನ್ನು ಏನು ಹಾಕಿ ಮಿಕ್ಸ್ ಮಾಡ್ತೀವೋ ಆ ಟೈಮಲ್ಲಿ ಅರಿಶಿನ ಹಾಕೊಳ್ಳಿ. ಹಾಗೆಯೇ ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ಬೋದು. ಹಾಗೆಯೇ ನೆಲಗಡಲೆ ಬೀಜನ ನಾನು ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಾದರೆ ಆ್ಯಡ್ ಮಾಡ್ಬೋದು. ಯಾವಾಗ ಅಂದರೆ ಕಡಲೆ ಬೀಜವನ್ನು ನಾವು ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಹಾಕ್ಕೊತೀವಲ್ಲ ಎಣ್ಣೆಗೆ, ಆವಾಗ ಹಾಕಬೇಕು. ಸೊ ನಾನಿಲ್ಲಿ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಮಾವಿನಕಾಯಿನ ಹಾಕಾದ ನಂತರ ಬೆಲ್ಲನ ಹಾಕಿ ನಾನು ಉಂಡೆ ಬೆಲ್ಲವನ್ನು ಒಂದು ಪೀಸಷ್ಟು ತೊಗೊಂಡು ಅದನ್ನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಫೈನಲಲ್ಲಿ ನಾವು ಕೊತ್ತಂಬರಿ ಸೊಪ್ಪು ಹಾಕ್ತೀವಲ್ಲ, ಆವಾಗ ನೀವು ಕೊಬ್ಬರಿಯನ್ನು ಅಥವಾ ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಬೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಮೊದಲು ಒಗ್ಗರಣೆಗೆ ಮಾತ್ರ ಸ್ವಲ್ಪ ಒಗ್ಗರಣೆ ಬೇಯಲಿಕ್ಕೆ ಮಾತ್ರ ಉಪ್ಪು ಹಾಕಿದ್ದೆ. ಇವಾಗ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮಾವಿನಕಾಯನ್ನು ಹಾಕಿ ನಂತರ ಹಾಕಬೇಕು. ಒಗ್ಗರಣೆಗೇನೆ ಹಾಕಿದರೆ ಈರುಳ್ಳಿ ಮಾತ್ರ ತುಂಬ ಉಪ್ಪು ಉಪ್ಪಾದಂಗೆ ಅನಿಸುತ್ತೆ.
ಸೊ ಇವಾಗ ಉಪ್ಪನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ, ಹಾಗೆಯೇ ಇವಾಗ ನೀವು ಕಾಯಿ ತುರಿ ಹಾಕೊಬೋದು. ನಂತರ ಅದಕ್ಕೆ ಗಾರ್ನಿಷ್ಗೆ ಅಂತ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕಾಗುತ್ತೆ. ಸೊ ನಾನಿವಾಗ ಇಲ್ಲಿ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅರಿಶಿನ ಈ ಟೈಮಲ್ಲಿ ಆ್ಯಡ್ ಮಾಡಿ, ಆವಾಗ ಕಲರು ಹಳದಿ ಕಲರ್ ಆಗೇ ಇರುತ್ತೆ. ನನಗೆ ಅಷ್ಟೊಂದು ಅರಿಶಿನ ಇದ್ದರೆ ಇಷ್ಟ ಆಗಲ್ಲ. ಸೊ ಸ್ವಲ್ಪ ನಾನು ಕಡಿಮೆನೇ ಅರಿಶಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಯೆಲ್ಲೋ ಕಲರ್ ಬೇಕಂತ ಅನಿಸಿದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆಯೇ ನೀವು ಕೇಸರಿ ಬಾತ್ ಮಾಡುವಾಗ ಫುಡ್ ಕಲರನ್ನು ಪ್ರಿಫರ್ ಮಾಡ್ತೀರಾ. ಸೊ ನೀವು ಅದನ್ನು ಬಿಟ್ಟು ನೀವು ಹಳದಿನೇ ಏನು ಟರ್ಮರಿಕ್ಕನ್ನೇ ಹಾಕಿದರೆ ಬೆಟರು. ತುಂಬ ಹಾಕದೇ ಇದ್ದರೂ ಸ್ವಲ್ಪ ಹಾಕಿದರೆ ಜಸ್ಟ್ ಒಂದು ಸ್ವಲ್ಪ ಕಲರ್ ಬಂದರೆ ಸಾಕು. ಅಥವಾ ನೀವು ಸಾಫ್ರಾನ್ ಕೇಸರಿ ಬರುತ್ತಲ್ಲ, ಅದನ್ನು ಹಾಲಲ್ಲಿ ನೆನೆಸಿ ನೀರಲ್ಲಿ ನೆನೆಸಿ ಹಾಕಿದರೆ ಕೂಡ ಒಳ್ಳೆಯದು. ಸೊ ಅದಿಲ್ಲ ಅಂತ ಅಂದಾಗ ತಕ್ಷಣ ನಾವೇನು ಮಾಡ್ತೀವಿ, ಫುಡ್ ಕಲರನ್ನು ಪ್ರಿಫರ್ ಮಾಡ್ತೀವಿ. ಸೊ ಅದನ್ನು ಸ್ಕಿಪ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಲಾಸ್ಟಲ್ಲಿ ಫೈನಲಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನೀವು ಕಾಯಿ ತುರಿ ಬೇಕಾದರೂ ಹಾಕ್ಕೊಬೋದು. ನಾನು ಕಾಯಿ ತುರಿನ ಹಾಕ್ಕೊತಿಲ್ಲ, ತುಂಬ ಸ್ವೀಟ್ ಸ್ವೀಟ್ ಆಗುತ್ತೆ ಬೆಲ್ಲ ಹಾಕಿರೋದ್ರಿಂದ. ಕಾಯಿ ತುರಿ ಬೇಡ ಅಂತ ಕಾಯಿ ತುರಿ ಹಾಕ್ತಿಲ್ಲ. ನೀವು ಕಾಯಿ ತುರಿ ಹಾಕೋರಿದ್ರೆ ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬೆಲ್ಲ ಕೂಡ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಬೆಲ್ಲನ ಸ್ಕಿಪ್ ಮಾಡಿದರೂ ಆಗುತ್ತೆ. ನಮಗೆ ಕಾಯಿ ತುರಿ ಹಾಕಿ ಮಾಡೋದಕ್ಕಿಂತ ಈ ರೀತಿಯೇ ಚೆಂದ. ಕಾಯಿ ತುರಿ ಹಾಕಿದರೆ ಬೇಗ ಕೆಟ್ಟೋಗ್ಬಿಡುತ್ತೆ. ಸೊ ಇಟ್ಟು ತಿನ್ನೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ನಾವು ಮೊದಲೇ ಬೆಲ್ಲ ಹಾಕಿ ನಂತರ ಕಾಯಿ ತುರಿಯನ್ನು ಸ್ಕಿಪ್ ಮಾಡಿದ್ದೀವಿ. ಸೊ ಗೊಜ್ಜು ರೆಡಿ ಆಯಿತು ಸ್ನೇಹಿತರೆ. ಬಿಸಿ ಬಿಸಿ ಉದುರುದ್ರಾಗಿರುವಂಥ ಅನ್ನಕ್ಕೆ ತುಂಬ ಚೆನ್ನಾಗಾಗುತ್ತೆ. ನಾವು ಯುಗಾದಿ ಹಬ್ಬದಲ್ಲಿ ಸ್ಪೆಷಲಾಗಿ ಮಾಡುವಂತಹ ಮಾವಿನಕಾಯಿ ಗೊಜ್ಜು ಇದು. ಮಾವಿನಕಾಯಿ ಚಿತ್ರಾನ್ನನ ನಾವು ಯುಗಾದಿ ಹಬ್ಬದಲ್ಲಿ ಮಾಡೇ ಮಾಡ್ತೀವಿ. ಸೊ ಆವಾಗ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಬ್ಬದ ಕೆಲಸ ಜಾಸ್ತಿ ಇತ್ತು ಅಂತ. ಸೊ ನೀವೆಲ್ಲ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಕೊಬೋದು. ಮಾವಿನಕಾಯಿ ಸೀಸನ್ ಇರುವಾಗ ಮಾಡ್ಕೊಳ್ಳಿ ಅಂತ ಹೇಳಿ ಇವಾಗ ವೀಡಿಯೋನ ಮಾಡಿದ್ದೀನಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ವಿಡಿಯೋಗೆ ಸಪೋರ್ಟ್ ಮಾಡಿ. ಸೊ ಮಾವಿನಕಾಯಿ ಚಿತ್ರಾನ್ನ ನಿಮ್ಮ ಮನೇಲೂ ಮಾಡ್ಕೊಂಡು ತಿನ್ನಿ. ಯಾರಿಗೆಲ್ಲ ರೈಸ್ ಐಟಮ್ ಇಷ್ಟ ಆಗುತ್ತೆ ಈ ಮಾವಿನಕಾಯಿ ಚಿತ್ರಾನ್ನ, ಟೊಮ್ಯಾಟೊ ಚಿತ್ರಾನ್ನ, ಹಾಗೆಯೇ ನಿಂಬೆ ಹುಳಿ ಚಿತ್ರಾನ್ನ, ಹೆರಳಿಕಾಯಿ ಹುಳಿ ಚಿತ್ರಾನ್ನ, ಹುಣಸೆಹಣ್ಣಿನ ಹುಳಿ ಚಿತ್ರಾನ್ನ, ತುಂಬ ರೆಸಿಪಿಗಳು ರೈಸ್ ಐಟಮಲ್ಲಿದೆ. ಬೆಳಗ್ಗೆ ಹೊತ್ತು ತಿಂಡಿಗೆ ಕೆಲವರು ರೊಟ್ಟಿ, ದೋಸೆ, ಚಪಾತಿ ಎಲ್ಲ ಪ್ರಿಫರ್ ಮಾಡಲ್ಲ. ಸೊ ರೈಸ್ ಐಟಮ್ನ ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮನೆ ಗಿಡದಲ್ಲೇ ಕಿತ್ತಂತಹ ಮಾವಿನಕಾಯಿ ಇದು ಗೊಜ್ಜು. ಸೊ ಅನ್ನನ ಕಲಸಿ ಕೂಡ ಇಟ್ಟಿದ್ದೀನಿ. ಸೊ ನೋಡ್ತಿರ್ಬೋದು ನೀವು, ತುಂಬ ಟೇಸ್ಟಿಯಾಗಿತ್ತು. ಎಲ್ಲರೂ ಮನೇಲಿ ತಪ್ಪದೆ ಇದನ್ನು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಚಿತ್ರಾನ್ನ ಅಂತ ಹೇಳಿ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆನ ಜಾಸ್ತಿ ಹಾಕ್ಕೊಳ್ಳಿ. So thank you for watching.
So ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ತುಂಬ ರುಚಿಯಾಗಿ ಮಾವಿನಕಾಯಿ ಚಿತ್ರಾನ್ನನ ಹೇಗೆ ಮಾಡೋದು ಅಂತ. ನಾನು ನಿಮಗೆ ಇನ್ನೂ ಹೊಸ ಹೊಸ ರೆಸಿಪಿಗಳನ್ನ ತೋರಿಸ್ತಾ ಹೋಗ್ತೇನೆ. ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಟಾ, ಬಾಯ್.